ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಪ್ರಸಿದ್ಧ ಮಳವಳ್ಳಿ ಪುಟ್ಟಪ್ಪನ ಹೋಟ್ಲಿಗೆ ಬಂದಿದ್ದು. ಮಳವಳ್ಳಿಯಿಂದ ಮಂಡ್ಯ ರೂಟಲ್ಲಿ ನಾಲ್ಕು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಒಳ್ಳೆ ಚೆನ್ನಾಗಿದೆ ಹೋಟ್ಲು ನೋಡಿ. ಹೇಳಿ ಸರ್, ಇದು ಆ, ಪುಟ್ಟಪ್ಪನ ಹೋಟ್ಲು ಗುರುಗಳೇ, ಪುಟ್ಟಪ್ಪನ ಹೋಟ್ಲು ಎಲ್ಲಿದೆ? ಅಡ್ರೆಸ್ ಹೇಳಿ.
ಮಳವಳ್ಳಿಯಿಂದ ಮೂರು ಕಿಲೋಮೀಟರ್ ಅಣ್ಣ, ಪುಟ್ಟಪ್ಪನ ಹೋಟ್ಲು, ಸುಲ್ತಾನ್ ರೋಡು.
ಹಾಂ, ಸುಲ್ತಾನ್ ರೋಡಾ? ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ? ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಇದು ಪುಟ್ಟಪ್ಪನ ಹೋಟ್ಲು?
ಒಂದು ಮಾಡ್ತಿದ್ರು ಒಂದು ಎಪ್ಪತ್ತು ಎಂಬತ್ತು ವರ್ಷ ಮೇಲಾಗದ ಮಾಡಿ.
ಓಕೆ, ಮೂರು ವರ್ಷದಿಂದ ಮಾಡ್ತಿದ್ದೀರಾ.
ನಾನು ಈಗ ಸದ್ಯಕ್ಕೆ ಮೂರು ವರ್ಷದಿಂದ ಮಾಡ್ತಾರೆ.
ಏನೇನು ಏನೇನು ಸಿಗುತ್ತೆ ಇಲ್ಲಿ? ಏನೇನು ಸಿಗುತ್ತೆ ಸರ್?
ಇದು ಬಿಸಿ ಬಿಸಿ ಇಡ್ಲಿ, ಬಾತು, ವಡೆ, ಬೋಂಡ, ಬೆಣ್ಣೆ.
ಬೋಂಡ ಬೋಂಡ ಯಾವ ಯಾವ ಥರ ಇಡ್ಲಿ ಸಿಗುತ್ತೆ? ನಾರ್ಮಲ್ ಇಡ್ಲಿನಾ ಇದು? ಯಾವ ಥರ? ಯಾವಾಗಿಂದ ಬರ್ತಿದ್ದೀವಿ ಹೋಟ್ಲಿಗೆ?
ನಾನು ತುಂಬ ದಿನದಿಂದ ಬರ್ತೀನಿ.
ತುಂಬ ದಿನದಿಂದ.
ಹ್ಞೂ
ಆ, ಇಲ್ಲೇ ಬರೀ ನಾಷ್ಟನಾ?
ಹ್ಞೂ
ಹಾಂ, ಹೇಳಿ ಸರ್, ಇಡ್ಲಿ ಯಾವ ಎಷ್ಟು ವರ್ಷದಿಂದ ಬರ್ತಿದ್ದೀರಾ ನಾಷ್ಟಕ್ಕೆ?
ಒಂದು ಎರಡು ಮೂರು ವರ್ಷದಿಂದ ತಿಂತಾ ಇದ್ದೀವಿ.
ಹ್ಞೂ
ತುಂಬ ಚೆನ್ನಾಗೈತೆ. ಅದ್ರ ಜೊತೆಗೆ ಬೆಣ್ಣೆ ಕೊಡ್ತಾರೆ, ಅದು ಇನ್ನೂ ತುಂಬ ಚೆನ್ನಾಗೈತೆ.
ಹಾಂ ಹ್ಞೂ
ಏನಾದ್ರು ನಾಷ್ಟ ಮಾಡ್ಕೊಬಂದ್ರೆ ಸಿಗುತ್ತೆ.
ಓಕೆ,
ಹೊಟ್ಟೆ ಹಸ್ಕೊ ಬಂದ್ಬಿಟ್ರೆ ಕಷ್ಟ, ಬೇಗ ಕೊಡೋದಿಲ್ಲ, ಕಾಯ್ಬೇಕು.
ಇಷ್ಟ ಬೇಗ ಕೊಡೋದಿಲ್ಲ. ಅಂದರೆ ಯಾಕೆ ಕಾಯ್ಬೇಕು ಅಂದರೆ ಜನ ಜಾಸ್ತಿನ ಅಂತನಾ?
ಜನ ಸಿಕ್ಕಾಪಟ್ಟೆ ಎಲ್ಲ ಕ್ಯೂ ನಿಂತಿರ್ತಾರೆ, ಅದರಿಂದ ಕಾದು ತಿನ್ಕೊಂಡು ಹೋಗ್ಬೇಕು.
ಈಗ ಟೈಮ್ ಆಗಿದೆ ಅಂದ್ಬಿಟ್ಟು ಯಾರೂ ಇಲ್ಲ.
ಇಲ್ಲ,
ಈಗ ಇನ್ನು ಆರು ಏಳು ಗಂಟೆನೇ ಸ್ಟಾರ್ಟ್ ಆಗುತ್ತಾ?
ಏಳು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ
ಒಳ್ಳೆ ಇಡ್ಲಿ, ಹೊಟ್ಟೆ ತುಂಬ ಇಡ್ಲಿ ಸಿಗುತ್ತೆ, ಅದರಲ್ಲೇನು ತೊಂದರೆ ಇಲ್ಲ. ಟೇಸ್ಟ್ ಅಂತೂ ನೀವು ಯಾವ ದೊಡ್ಡ ಹೋಟ್ಲು ಹೋದ್ರು ಈ ಥರ ಟೇಸ್ಟ್ ಸಿಗಲ್ಲ.
ಹಾಂ
ಹಳ್ಳಿ ಜನಕ್ಕೆ ಒಳ್ಳೆ ಹೋಟ್ಲು, ನಮ್ಮ ಮಳವಳ್ಳಿ ತಾಲೂಕಿಗೆ ನಂಬರ್ ಒನ್ ಹೋಟ್ಲು ಪುಟ್ಟಪ್ಪನ ಹೋಟ್ಲು, ತುಂಬ ಚೆನ್ನಾಗೈತೆ.
ಹಾಂ Puttappa. Okay sir, thank you sir. ಅಯ್ಯೋ, ನಮ್ಮ ಅಪ್ಪಿಯವರು ನಾಷ್ಟ ಮಾಡಕ್ಕೆ ಬಂದಿದ್ದಾರೆ ನಮ್ಮೂರಿಂದ. ಅಪ್ಪಿ ಹೇಳಿ, ಹೆಂಗೆ ನಿಮ್ಗೆ ಹೆಂಗೆ ಗೊತ್ತಿದೆಲ್ಲ? ಹಾಂ
ಚಂದಾಳಿಂದ ಬಂದಿದ್ದೀವಿ, ತಿರುವಾರು ಮಂಡ್ಯ ರೂಟು, ಪುಟ್ಟಪ್ಪ ಹೋಟ್ಲು ಅಂತ.
ಹಾಂ
ಇದು ತುಂಬ ಫೇಮಸ್ಸು.
ನಿಮ್ದು ಐದು ಸೀಟ್ ಅಲ್ವಾ?
ಇಡ್ಲಿ, ವಡೆ, ಬೋಂಡ, ಬೆಣ್ಣೆ ಜೊತೆಲಿ ಚೆನ್ನಾಗಿರುತ್ತೆ.
ಹಾ, ಇನ್ನೊಂದು ಫೋಟೋ ಎತ್ಕೊಳ್ಳೋಣ ಒಂದು.
ಬನ್ನಿ, ಒಂದು ಟ್ರಿಪ್ಪು ಟೇಸ್ಟ್ ನೋಡಿ, ಚೆನ್ನಾಗಿದೆ ಇಡ್ಲಿ ಚಟ್ನಿ ಜೊತೆಲಿ.
ಹಾಂ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಡಿಸ್ಕ್ರಿಪ್ಷನ್ ನೋಡಿ, ಕೆಳಗಡೆ ಪೇಜಲ್ಲಿದೆ ವಿಡಿಯೋದಲ್ಲಿ.